ನಮಸ್ತೆ ಎಲ್ಲರಿಗೂ ಫ್ರೆಂಡ್ಸ. ಕಂಟಿನ್ಯೂ ಆಗಿರುವಂಥ ವಿಡಿಯೋ ನೋಡ್ರಿ ಇದು. ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ನೆ. ಸೊ ನಮ್ಮ ತಂಗಿಗೆ ವಿಶ್ ಮಾಡಿರಿ ಅಂತಲೂ ಕೂಡ ವಿಡಿಯೋದೊಳಗೆ ಹೇಳಿದ್ನೆ. ಸುಮಾರು ಜನರು ಕಮೆಂಟ್ ಮಾಡಿ ನಿಮ್ಮ ಆಶೀರ್ವಾದ, ನಿಮ್ಮ ಒಂದು ವಿಶಸ್ಸನ್ನು ತಿಳಿಸಿರಿ. ಎಲ್ಲರಿಗೂ thank you so much. Video clippings continue ಆಗೈತಿ ಇದ್ರೊಳಗೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ. ಮುಕ್ಕಣಾಗ ಯಾಕೆ ಬಿಚ್ಕೊಂತಿ ಮಾವ ಅದನ್ನ? ಸದ್ಯ ಚಂದ ಇತ್ತಿಲ್ಲ ಅದು ನೀಟ. ಮತ್ತು ನನ್ನ ಮಗ ನೋಡ್ರಿ ಭಾಳ ಕಿಡಿಗಿಡಿ ಮಾಡತ್ತಿದ್ರು ಇಬ್ಬರು. ನಂದು ಡಾಟಾನು ಕೂಡ ಕಡಿಮೆ ಐತಿ ಸದ್ಯಕ್ಕೆ. ಅದಕ್ಕಂತೇಳಿ ನಾ ಏನು ಮಾಡ್ತೀನಿ ರೀ, ಅವ್ರಿಗೆ ಕೆಲಸ ಕೊಟ್ಟೇನಿ ರೀ. ಈಕಿ ನೀ ಕಸ ಹುಡುಗವ ಅಂದಿನಿ. ಅವನಿಗೇನೈತಿ ನೆಲ ಒರ್ಸು ಅಂತ ಹೇಳೀನಿ ರೀ ಫ್ರೆಂಡ್ಸ. ಅಂದ್ರೆ ಡ್ಯಾನ್ಸ್ ಮಾಡ್ಕೋತ ಡ್ಯಾನ್ಸ್ ಮಾಡ್ಕೋತ ಯಾವ ಪರಿ ಎಂಜಾಯ್ ಮಾಡತ್ತದ ಹುಡುಗ ಅಂದ್ರೆ ನೋಡ್ತೀನಿ ರೀ. ಕ್ಯಾಮ್ರಾ ಆನ್ ಐತಿ, ಕ್ಯಾಪ್ಚರ್ ಆದ್ರೆ ತೊಗೊತೀನಿ ನೋಡೋಣಂತ್ರಿ. ಈ ಕಡೆಗೆ ಬರಲ್ಲಾಗ್ಯಾನವ. ಇನ್ನೇ ಕುಣ್ದಾಡತ್ತಿದ್ದೀನಿ ರೀ ನಾನು ಅಷ್ಟೇ ನೋಡಿ ದೂರಿಂದ ಎಂಜಾಯ್ ಮಾಡತ್ತಿದ್ನೆ. ಬಟ್ ತೊಗೊಂಡಿರಲಿಲ್ಲ ನಾನು ವೀಡಿಯೋನ. ಈಗ ನೋಡೋಣ, ಅವನಿಗೆ ಗೊತ್ತಿಲ್ಲದಂಗೆ ತೊಗೊಳಕತ್ತೀನಿ. ಹಾಡ ಆಡತ್ತಾನ, ಏನ ಗೊಣಗಕತ್ತಾನ, ಗುಣು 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 ಗುಣು. ಭಾಳ ಕಿಡಿಗೇಡಾಗೇನ್ರಿ ಪಿಲ್ಲು ಅಂತ್ರಿ ಸದ್ಯಕ್ಕೆ. ನೋಡ್ರಿ ತಲೆಗೆ ಆ ಥರ ಹಾಕ್ಕೊಂಡು ನೋಡ್ರಿ, ಸೋಗ್ ನೋಡ್ರಿ ಅವ್ನು. ಒಟ್ಟ ಚಡ್ಡಿ ಮುಂದೆ ಆ ಥರ ಕಸಿ ಇಳೆ ಬೀಳ್ಬೇಕ್ರಿ ಅವನಿಗೆ. ಆಯ್ತೇನಿಲ್ಲ ನೋಡಿದ್ರಿ ಅವ ಬಂಡ. ಸ್ವಚ್ಛ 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 ಒರೆಸ್ಬೇಕು ನೋಡು. ಅವ್ರಿಗೆ ಇದೇ ಆಕ್ಟಿವಿಟಿ ರೀ ಫ್ರೆಂಡ್ಸ್ ಈ ಸದ್ಯಕ್ಕೆ. ಅವ್ರಿಗೆ ಮತ್ತೆ ಕೆಲಸ ಜರ ಅಂತ ಅನ್ಕೋಬೇಡ್ರಿ. ಕುಣ್ಕೋತ ಕುಣ್ಕೋತ ಅವ್ನ ಚಡ್ಡಿ ಮುಂದಿನ ಕಸಿ ನೋಡಿದ್ರೆ ಭಾಳ ಕಾಮಿಡಿ ಅನ್ಸುತ್ತೆ ರೀ ಮನ್ಯಾಗಂತೂ. ನಮ್ಮ ಮಮ್ಮಿ ಅಂತೂ ಜಗ್ಗಿನ ಆಗ್ತಿದ್ಲವ ಆ ಥರ ಮಾಡೋದು ನೋಡಿ. ಒಟ್ಟು ಅದು ಮುಂದೆ ಎಳ್ಕೊಂಡು ಬೇರೆ ಕೆಲಸ ಮಾಡ್ತಾನೆ ರೀ ಅವ. ನೋಡ್ರಿ ಎಷ್ಟು ಕ್ಯೂಟ್ ಕಾಣತ್ತ ನೀವ ಕಾರಟಿ. ದೊಡ್ಡೋರ್ಗಿಂತ ಸಣ್ಣರಿಗೆ ಕಂಪೇರ್ ಮಾಡಿದ್ರೆ ಭಾಳ ಜನ ಸಣ್ಣ ಮಕ್ಕಳಿಗೆ ಕ್ಯೂಟ್ ಅಂತಾರೆ ರೀ. ಮತ್ತು ನೀವು ತಿಳ್ಕೊಬೇಡ್ರಿ ಸ್ನೇಹ ಕ್ಯೂಟ್ ಅನ್ನಲ್ಲ ಅಂತೇಳಿ. ಆಕೆ ಆಲ್ಮೋಸ್ಟ್ ಕ್ಯೂಟ್ ರೀ, ಕ್ಯೂಟ್ ಗರ್ಲ್. ಪಿಲ್ಲುನ್ಕಿನ ಚಂದಿದ್ದಳು ನಮ್ಮ ಸ್ನೇಹ. ಫೋಟೋ ತೋರಿಸ್ತೀನಿ, ಯಾವಾಗಾದ್ರೂ ಶೇರ್ ಮಾಡ್ತೀನಿ.
ಅಲ್ಲ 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 ಈಗ ಭಾಳ ಜೋರು ಕೆಲಸ ಮಾಡ್ತಾನೆ ನೋಡ್ರಿ ಸದ್ಯ. ಎಲ್ಲಿಂದ ಎಲ್ಲಿಗದು ಒಮ್ಮೆ? ಅಯ್ಯ ಅಯ್ಯ, ಹಿಂಗ ಕೆಲಸ ಮಾಡೋದು ನೀನು? ನಿಂಗೆ ಮಾಡಿದ ಕನೆಕ್ಟ್ ಮಾಡ್ಕೊಡಲ್ಲ ನೋಡ ನಾನೀಗ. ಅಯ್ಯ ಪಿಲ್ಯ, ಅವನಿಗೆ ಈ ಸದ್ಯಕ್ಕೆ ಅವನಿಗೆ ಒಂದು ಆಸೆ ತೋರ್ಸಿನ್ರಿ. ಈಗ ಈಗ ಚಚ್ಚಾಗ ಕೆಲಸ ಮಾಡಿದ್ರೆ ಮತ್ತೆ ಟಿ ವಿ ಕನೆಕ್ಟ್ ಮಾಡಿ ಕೊಡ್ತೀನಿ ಅಂತೇಳಿ ಈಗ ಆಲ್ರೆಡಿ ನೋಡ್ಯಾರ. ಈಗ ಎಷ್ಟೊತ್ತನ ನೋಡಿ ಗಲಾಟೆ ಮಾಡತ್ರು. ಇವಂದು ಕಾರ್ಟೂನು ಇವ ನೋಡ್ತೀನವ, ಆಕಿನ ಕಾರ್ಟೂನ್ ಆಕಿ ನೋಡ್ತೀನಿ ಅನ್ನಕ್ಕಿ. ಅದಕ್ಕೆ ಇಬ್ರದ್ದು ಬೇಡ ಅಂತ ಬಂದ್ ಮಾಡೀನಿ. ಈಗ ಜಗಳ ಮಾಡತ್ರ ಹಚ್ಚ ಅಂತೇಳಿ ಅದಕ್ಕೆ ಕೆಲಸ ಹೇಳೇನ್ರಿ. ಈಗ ಆಕಿಂದ ಕೆಲಸ ಕಸ ಹೊಡ್ದಾಡ್ರಿ, ಹಾಲ ಮತ್ತು ಕಿಚನ್ ಭಾಳ ಹೊಲ್ಸಾಗಿತ್ತು. ಅವರೇ ಮಾಡ್ಯಾರಿ ಕಾರ್ಬಾರ್ ಅದಾನ ಇಬ್ಬರು. ಹಂಗಾಗಿ ಅದಿಷ್ಟು ಹುಡುಗಿಯರ ಇವ್ನಿಗೆ ವರ್ಷ ಅಂತ ಹೇಳೀನಿ. ನಾ ಆರಾಮ್ಸೆ ಫ್ರೀ ಅದೇ ನೋಡ್ರಿ. ಇರ್ಲಿಕ್ಕಂದ್ರೆ ಇಬ್ಬರು ಗಲಾಟೆ ಎಬ್ಬಿಸಿ ಬಿಡ್ತಾರೆ ಮನ್ಯಾಗ. ಅದಕ್ಕಂತೇಳಿ ಒಟ್ಟು ಏನಾರ ತಲೆ ಓಡಿಸ್ಬೇಕ್ರಿ ಮಕ್ಕಳು ವಿಷಯದಾಗ. ಇರ್ಲಿಕ್ಕಂದ್ರೆ ಭಾಳ ಜಡ ಈಗಿನ ಮಕ್ಳು ಸಂಭಾಳ್ಸೋದು. ನಾವು ನಾಲ್ಕು ನಾಲ್ಕು ಜನ ಇದ್ವಿ ಅಂದ್ರೆ ನಮ್ಮ ಅವ್ವಾರು ಅವಾಗ ಹೆಂಗೆ ಸಂಭಾಳ್ಸ್ಯಾರು. ನಮ್ಗೆ ಅಷ್ಟೊಂದು ಫುಲ್ಲು ಓವರ್ ಇಂಟೆಲಿಜೆಂಟ್ ನಾವು ಇದ್ದಿದ್ದಿಲ್ಲ ರೀ. ಸ್ವಲ್ಪ ಬೆದರಿಸಿದ್ರೆ ಅಂಜಿ ಕುಂತು ಬಿಡೋರತ್ ನಾವು. ಆದ್ರೆ ಈಗ ಯವ್ವ ನಮ್ಮ ಮಕ್ಕಳು ರೀ ಕೇಳಕ್ಕೆ ಹೋಗ್ಬೇಡ್ರಿ. ಈಗಿನ ಮಕ್ಕಳು ಸಂಭಾಳ್ಸೋದು ಹೆಂಗಂತ ನಿಮ್ಗೆ ಗೊತ್ತಿರ್ಬೋದು. ಈಗಿನ ಜನ್ರೇಷನ್ನಂದು ಮಕ್ಕಳು ಭಾಳ ನಮ್ಮನ್ನು ಹುಚ್ಚು ಮಾಡಿಬಿಡ್ತಾರೆ ರೀ. ಅಷ್ಟು ಶಾಣೆ ಇರ್ತಾರೆ ಫ್ರೆಂಡ್ಸ್, ಹೌದಿಲ್ಲ ರೀ? ಟೈಮ್ ಬಂದು ಈ ಸದ್ಯಕ್ಕೆ ತೋರಿಸ್ತೀನಿ ರೀ ಎಷ್ಟಾಗೈತೆ ಅಂತೇಳಿ. ಹನ್ನೊಂದುವರೆಗೆ, ಹನ್ನೊಂದು ಹದಿನೈದು ನಿಮಿಷ. ನಮ್ಮ ಪತಿರಾಜ ಈಗ ಬಂದಾರ್ರಿ. ಇವ್ರು ನೋಡ್ರಿ ಎಷ್ಟು ಲಘುಟನೆ ಊಟ ಮಾಡಿಸಿ ಮಕ್ಕೋಸ್ತೀನಂದ್ರು ಅವ್ರ ಪಪ್ಪ ಬರೋವರೆಗೂ ಮುಕ್ಕೊಳಲ್ಲ. ಹಾಂ ನೋಡ್ರಿ, ಒಂದು ಸ್ಪೈಡರ್ ಮ್ಯಾನ್ ಆಟ. ಅವನಿಗೆ ಬೆದರಿಸ್ತೀರೇನು ರೀ?
ಓ ಏ ತಗೊಳಕ್.
ತಾನು ಮುಕ್ಕೊಳಲ್ಲ, ಆಕಿಗೆ ಭೀ ಮುಖ ಕೊಡಲ್ಲಾಗೇನ.
ಹಾಂ, ತಗೋ ನೋಡಿ ಅವಳು. ಏ ಇಲ್ಲಿ.
ಇವರು ಬರೋದು ಎಟ್ಯಾಕ ಲೇಟ್ ಆಗಲ್ರಿ. ನಾ ಶಬರಿ ಕಾಯ್ದಂಗೆ ಕಾಯ್ಕೋತ ಕುಂದ್ರಬೇಕ. ಬಂದ ಮ್ಯಾಗ ಎರಡು ನಿಮಿಷ ನಂಗೆ ಟೈಮ್ ಕೊಡಲ್ಲ. ನಡೇ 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 ನಡೇ. ಹನ್ನೊಂದುವರೆಗೆ ಉಣೋದ್ರಿ, ಎರಡು ಗಂಟೆಗೆ ಮಕ್ಕೊಳೋದು. ಈ ಥರದ್ದು ಎಲ್ಲ ಆಗೋದ್ರಿಂದ ನಮ್ಗೆ ಹೆಲ್ತ್ ಅಪ್ಸೆಟ್ ಆಗೋದು. ಕೆಲವೊಂದು ಅಡುಗೆಗಳು ಮಾಡಿ ಇಡುವಿರ್ತಾವೆ. ಈಗ ನೋಡ್ರಿ, ಬಿಸಿ ಬಿಸಿದು ಮಾಡ್ಕೊಡ್ಬೇಕಂತೇಳಿ ಇಟ್ಕೊಂಡು ಕೂತೆ ನಾನು. ರೊಟ್ಟಿ ಪಲ್ಯ ಆದ್ರೆ ಮತ್ತೊಮ್ಮೆ ಮಾಡಿಬಿಡ್ತೀನಿ ರೀ. ನನಗೂ ರಗಡ್ ಬೇಸರ ಆಗಿಬಿಡ್ತೈತಿ, ಜೀವಕ್ಕೆ ಸುಖ ಇಲ್ಲಾರ್ದಂಗೆ ಅಂದಂಗೆ ಅಂತ ಅನಿಸ್ಬಿಡ್ತೈತಿ ನೋಡ್ರಿ. ಇವ್ರು ಲೇಟಾಗಿ ಬರೋದ್ರಿಂದ ವಿಪರೀತ ತೊಂದರೆಗಳನ್ನೇ ಜಾಸ್ತಿ. ಯಾಕಂದ್ರೆ ಅವರಿಗೆ ಎಷ್ಟು ಹೇಳಿದ್ರು ಕೇಳಂಗೆ ಇಲ್ಲ ಲಗುಟ್ ಬರೋದು. ಆ ಸ್ವಭಾವ ಒಂದು ಯಾವಾಗ ಬಿಡ್ತಾರೋ ನಂಗೆ ಆಗೈತಿ. ಪ್ರತಿದಿನ ನಾನು ರಾಘವೇಂದ್ರ ಸ್ವಾಮಿ ಹತ್ರ ಅದೇ ಬೇಡ್ಕೊತೀನಿ. ಬಟ್ ಅದು ಒಂದು ಅವ್ರು ಬದಲಾಯಿಸ್ಕೊಂಡ್ರ ಅಂತಂದ್ರೆ ನಮ್ಮ ಲೈಫ್ನೊಳಗೆ ಎಷ್ಟೋ ಮನಸ್ತಾಪಗಳು, ಕಿರಿಕಿರಿ ಎಲ್ಲನೂ ಭಾಳ ಲಘೂಟನೆ ಸಾಲವಾಗಿಬಿಡ್ತಾವೆ. ಬಟ್ ಅವ್ರು ಲಗುಟ್ ಬರಂಗಿಲ್ಲ, ಅದೇನು ಆಗಂಗಿಲ್ಲ. ಸುಮ್ಮನೆ ಏನೋ ಎಂಟು ಎಂಟೂವರೆಗೇ ಬಂದ್ ಆಗ್ಬಿಡ್ತೈತ್ರಿ ಫ್ರೆಂಡ್ಸ ಅಂಗಡಿ. ಟೈಮ್ ಪಾಸ್ ಮಾಡ್ಕೋತ ಕೂತು ಬಿಡ್ತಾರೆ ರೀ. ಮನೆಗೆ ಬಂದ್ರೆ ಮಕ್ಕಳು ಕೂಡ ಸ್ವಲ್ಪ ಮಾತಾಡೋದಾಗುತ್ತೆ, ನಮಗೂ ಸ್ವಲ್ಪ ರಿಲೀಫ್ ಅಂತ ಅನ್ನಿಸ್ತೈತಿ. ಸ್ವಲ್ಪ ಅವ್ರ ಜೊತೆಗೆ ಟೈಮ್ ಪಾಸ್ ಮಾಡ್ಬೇಕಂತ ನಮ್ಗೆ ಇರಂಗಿಲ್ಲನೇ ಹೇಳ್ರಿ. ಬಟ್ ಅವ್ರು ಕೇಳೋದೇ ಇಲ್ಲ, ಏನು ಮಾಡೋದು ಅಂತ ಕಾಯ್ತ್ರಿ. ಬಡ ಬಡ ಪರಾಟ ಹಾಕಮ್ ಬಂದ್ರಿ ಬರ್ರಿ. ಬಿಸಿ ಬಿಸಿ ರೆಡಿ ಐತ್ರಿ. ಸಾಂಬಾರು, ಕಾಸಿನೇ, ಶೇಂಗಾ ಸಾರು, ಚಪಾತಿ ಮತ್ತು ತಾಲಿಪಟ್ಟಿ, ಪರಾಟ ಏನು ಬೇಕಾದರೂ ಅನ್ಬೋದು. ಇಲ್ಲೊಂದು ಮಾಡೀನಿ ರೀ, ಇದನ್ನ ಹಾಕ ಮಂಚಿನ. ಹೆಂಗಾಗ್ಯದ?
ಮಸ್ತ್ ಅದ. ಮೇಥಿ ಪರೋಟ ಏನು?
ಮಸ್ತಾಗ್ಯಾವ. ಹ್ಞೂ ಶೇಂಗಾ ಸಾರು ಕೂಡ ತಿಂತಾರೇನ್ರಿ ಅವನ್ನ? ತುಪ್ಪ ಹಚ್ಚಿಲ್ಲ ಅದ್ರ ಮ್ಯಾಗ?
ಹಾಂ,
ತಿನ್ನೋದೇ ಗೊತ್ತಿಲ್ಲ ಎದ್ರಾಗ ಏನು ಕಾಂಬಿನೇಷನ್ ಮಾಡ್ಬೇಕಂದ್ರೆ. ಹಂಗೆ ತಿನ್ನಿರಿ, ಅದಕ್ಕೇನು ಸಾಂಬಾರು ಕೂಡ ತಿನ್ನೋಕೆ ಎಲ್ಲ ಉಪ್ಪು ಖಾರ ಎಲ್ಲ ಐತೆ ಬಾಯಿ ತುಂಬ. ಹ್ಞೂ ಉಪ್ಪಿನಕಾಯಿ ಹಚ್ಲೇನೋ ಅದು ಬಿಟ್ಟು ಟೇಸ್ಟ್ ಆಗುತ್ತೆ.
ಬೇಡ.
ಅವ್ರು ನೋಡ್ರಿ ಎಟ್ಟು ಗುದುಮರಿ ಹಾಕತ್ತಾರ. ಅವ್ರ ಪಪ್ಪ ಬರ್ತಾನ, ಅವ್ರೇನು ಒಟ್ಟು ಮಕ್ ಮಕ್ಳು ಮುಕ್ಕೊಳಲ್ರಿ ಫ್ರೆಂಡ್ಸ್. ಎಲ್ಲ ಥರ ಟ್ರೈ ಮಾಡಿಬಿಡ್ತೀನಿ ನಾನಂತೂ. ಇಲ್ಲೊಂದು ಹಾಕಿದ್ದೀನಿ ರೀ. ಈಗ ಹಂಚಿನಾಗಿದ್ದು ಬಿಸಿ ಬಿಸಿ ಥಂಡಿ ಒಳಗೆ ಈ ಥರ ಬಿಸಿ ಬಿಸಿ ಮಾಡಿಕೊಟ್ರೆ ಸಾಕು.
ನಂಗೆ ಬಾಸ.
ತಗೋರಿ ಇನ್ನೊಂದು ಸಾವಕಾಶ.
ಹ್ಞೂ, ಬಸ್.
ತುಪ್ಪ ಹಾಕ್ತೀನಿ ರೀ, ಚಲೋ ಆಗುತ್ತೆ.
ಬೇಡ, ನೀವು ತಗೋ, ಮಾಡ್ಕೊಡು.
ನಾ ತೊಗೋತೀನಿ, ಮೊದಲು ನಿಮ್ಗೆ ಹಾಕಿ ನಾ ಒಂದು ಮಾಡ್ಕೊಂಬಿಡ್ತೀನಿ ದಮ್ಮಂದು.
ನಂಗೆ ಬಾಸ, ನೀವು ತಗೋ.
ಸಾಕ? ಈಗ ಅವ್ರಿಗೆ ನೀರು ಕೊಟ್ಟು ಹಾಕೊಂಬಿಡ್ತೀನಿ ರೀ ನಾನು. ಕಲರ್ ಕಲರ ಮಸ್ತ್ ಕಾಣ್ಸಕತ್ತದ ನೋಡ್ರಿ. ಊಟ ಎಲ್ಲನೂ ಆಯ್ತು ನೋಡ್ರಿ ಫ್ರೆಂಡ್ಸ. ಈ ಸದ್ಯಕ್ಕೆ ಲೇಟ್ ಆಯ್ತು ರೀ, ಅಂದ್ಕೊಂಡೊಂದು ಬ್ಯಾಸ್ರದಂಗೆ ಆಗ್ಬಿಡ್ತೈತೆ. ಲಗೂಟ್ ಲಗೂಟ ಹತ್ತುವರೆ ಹನ್ನೊಂದು ಗಂಟೆ ಒಳಗೆಲ್ಲ ಊಟ ಗೀಟ ಎಲ್ಲ ಆಗಿ ಅವರು ಬಂದು ಮುಕ್ಕೊಂಡಿವಿ ಅಂದ್ರೆ ಏನು ಅನ್ಸಲ್ಲ. ಹನ್ನೊಂದು ಗಂಟೆ ಮೀರ್ತಂದ್ರೆ ಪೇಷನ್ಸ್ ಇರಲ್ಲ ನನಗಂತೂ. ನೀವು ಒಂಚೂರು ಕಮೆಂಟ್ಸಿಗೆ ರಿಪ್ಲೈ ಕೊಡೋದೈತಿ. ಮತ್ತು ಶಾರ್ಟ್ಸ್ ವೀಡಿಯೋಗಳು ಅಪ್ಲೋಡ್ ಮಾಡೀನಿ. ಡಾಟಾ ಸ್ವಲ್ಪ ಕಡಿಮೆ ಅನ್ಸಕತ್ತೈತ್ರಿ, ಹಾಗಾಗಿ ಯಾಕಂದ್ರೆ ಟಿ ವಿ ಕನೆಕ್ಟ್ ಮಾಡಿ ಕೊಟ್ಬಿಡ್ತೀನಿಲ್ಲ, ಹಾಗಾಗಿ ಅದಕ್ಕೇ ಜಾಸ್ತಿ ಹೋಗ್ಬಿಡ್ತೈತಿ. ಪಿಲ್ಲು ನೋಡ್ತಾನೆ, ಅವನಿಗೂ ಬೋರ್ ಆಗ್ತದೆ. ಮತ್ತು ಆಡಕ್ಕೆ ಅವನಿಗೂ ಕೆಳಗಡೆ ಮೇಲ್ಗಡೆ ಮಕ್ಕಳು ಒಬ್ರಿಗೊಬ್ರು ಮನ್ಯಾಗ ಇರ್ತಾರೆ ನೋಡ್ರಿ. ಹಾಗಾಗಿ ಸೊ ಜಾಸ್ತಿ ಮಕ್ಕಳು ಬೆರೆಯೋಕೆ ಇಲ್ಲಿ ಇಷ್ಟಪಡೋಂಗಿಲ್ಲ, ಅವ್ರವ್ರದ್ದೇ ಆದ ಮನ್ಯಾಗ ಮೊಬೈಲು ಟಿ ವಿ ಒಳಗೆ ಇದ್ದು ಬಿಡ್ತಾರೆ. ಅದಕ್ಕೆ ಕೆಳಗಡೆ ಪಾರ್ಕಿಂಗ್ದಾಗೂ ಅವ್ನಿಗೆ ಒಬ್ಬನಿಗೆ ಬಿಡೋಕೆ ಒಲ್ಲೆ ಅನ್ಸುತ್ತೆ. ಇನ್ನೂ ಪಾರ್ಕಿಂಗ್ ಮಾಡಿಲ್ಲ ರೀ. ಮತ್ತು ಗ್ರೌ ಪಾರ್ಕಿಂಗ್ದಾಗ ಏನಂತಂದ್ರೆ ನೀರಿಂದು ಕೇಲುಗಳದಾವಲ್ಲ, ಅದನ್ನ ಫುಲ್ ಪ್ಯಾಕ್ ಮಾಡಿಲ್ಲ ಅವರು. ಹಾಗಾಗಿ ಮತ್ತು ಹೆದರಿಕೆ ಬರ್ತೈತೆ ಬಿಡೋದಕ್ಕೆ, ಅಂಡರ್ಗ್ರೌಂಡ್ದಾಗ ನೀರಿಂದು ಕೇಲ್ ಮಾಡಿರ್ತಾರಲ್ಲ ಅದಕ್ಕಂತೇಳಿ. ಸೊ ಮನ್ಯಾಗ ಟಿ ವಿ ಹಚ್ಕೊಟ್ರೆ ಸ್ವಲ್ಪ ಅವ್ನ್ದು ಅಭ್ಯಾಸ ಟೈಮಿಗೆ ಅಭ್ಯಾಸ ಮಾಡಿ ಓದೋದು ಟೈಮ್ದಾಗ ಮತ್ತೆ ಏನು ಮಾಡ್ಬೇಕು ರೀ ಅವ, ನಾವಾರ ಏನಾದ್ರೂ ಮನೆ ಕೆಲಸ ಮಾಡ್ಕೋತ ಕುಂಡಿರ್ತೀವಿ ಅದಕ್ಕಂತೇಳಿ ಅದು ಸ್ವಲ್ಪ ಜಾಸ್ತಿ ಅವ್ನಿಗೆ ಹೋಗ್ಬಿಡ್ತಾ. ಒಂದೊಂದು ದಿನ ಮತ್ತೆ ಎಕ್ಸ್ಟ್ರಾ ಐವತ್ತು ಅರವತ್ತು ರೂಪಾಯಿ ಹಿಂಗತ್ತೆ ಹಾಕಿಸ್ತೀನಿ ರೀ, ಎರಡು ಜಿ ಬಿ ಮೂರು ಜಿ ಬಿ ಎಲ್ಲ. ಮತ್ತು ಇನ್ನು ಏನು ಮಾಡೋದ್ರಿ ಫ್ರೆಂಡ್ಸ್, ಹೌದಿಲ್ಲ ರೀ. ಹಾಲು ನೋಡಿರಿ ಮಸ್ತ್ ಕಾಸಿನ ಫ್ರೆಂಡ್ಸ. ಒಂದು ಲೀಟ್ರ್ ಹಾಲಿಗೆ ಒಂದು ಗ್ಲಾಸ್ ಪೂರ್ತಿ ನೀರು ಹಾಕಿ ನೋಡಿರಿ. ನನ್ಗೆ ನೀರು ಗ ಹಾಲು ಗಟ್ಟಿ ಇರ್ತಾವೆ ರೀ, ನೀರು ಹಾಕಿರ್ ದಕ್ತದ. ಕಾಸಿನಿ ಚೂರು ಈ ಥರ ಗ್ಯಾಪ್ ಇಟ್ಟು ಇಡ್ತೀನಿ. ಫ್ರಿಜ್ನಾಗ ಇಡಕ್ಕೆ ಹೋಗಲ್ರಿ, ಅದ್ರ ಹಾಲಿನಂದು ಇದನ್ನೇ ಹೋದಂಗೆ ಆಗ್ಬಿಡ್ತದೆ. ದಿನ ಬೆಚ್ಚಗೈತಿ, ಹಾಗಾಗಿ ಇಟ್ಟೇ ಬಿಡ್ತೀನಿ. ಇನ್ನು ಎರಡು ಪರಾಟ ಆಗೋಷ್ಟು ಹಿಟ್ಟು ಉಳ್ದೈತಿ. ಸೊ ಹಾಗಾಗಿ ಹಂಗೆ ಇಟ್ಟಿನಿ ರೀ, ಅದೇನು ಫ್ರಿಜ್ನಾಗ ಇಡಕ್ಕೆ ಹೋಗಲ್ಲ. ಮತ್ತು ನಾಳೆಗೆ ಅದು ಚೂರು ಹುಳಿ ಬಂದಂಗಾಗಿ ಮತ್ತು ಇನ್ನೂ ಟೇಸ್ಟಿಯಾಗಿ ಆಗ್ತದೆ. ನಿನ್ನೆ ಮೈಕೈ ನೋವು ಅಂತ ಹೇಳಿದ್ದೀನಿ ರೀ, ಯಜಮಾನರು ಟ್ಯಾಬ್ಲೆಟ್ ತೊಗೊಂಡು ಬಂದಿದ್ರು. ಈ ಕಡೆ ಐತಪ್ಪ ಟ್ಯಾಬ್ಲೆಟ್. ಏ ಮವ್ವ, ಇಲ್ಲಿ ಗುಳ್ಗಿ ಇತ್ತಲ್ಲ ಮವ್ವ, ಎಲ್ಲಿಟ್ಟೆಪ್ಪ ನೀನು? ನಿನ್ನ ಕೈ ನಾ ಇಟ್ಟರೆ ಯಾಕೆ ಇಡಲ್ಲಪ್ಪು ನೀನು? ಏನು ಹೊಲಸು ಮಾಡ್ತೀಯಪ್ಪ ನೀನೆಲ್ಲ ಅದ್ರಾಗಿಟ್ಟಿ ನಡಿ. ನಾನು ಎರಡನೇ ಸತಿ ಈಗ ಹಾಸ್ಪಿಟಲ್ಗೆ ಹೋಗಿ ಬರೋದು ಫ್ರೆಂಡ್ಸ. ಇಷ್ಟು ಟ್ಯಾಬ್ಲೆಟ್ ಕೊಟ್ಟಾರ, ತೊಗೊಳತ್ತೀನಿ. ಸೊ ಹೆಂಗಾಗುತ್ತಂದ್ರೆ, ಅಂದ್ರೆ ಮೊನ್ನೆ ಹೋಗಿದ್ವಿ ನೋಡ್ರಿ, ಇದು ಸೇಮ್ ಕೊಟ್ರ, ಇದು ಸೇಮ್ ಕೊಟ್ಟಾರ, ಇವೆರಡು ಸೇಮ ಅದಾವ್ರಿ. ಇದೊಂದು ಚೇಂಜ್ ಮಾಡಿ ಬೇರೆ ಕೊಟ್ಟಾರ. ಬಟ್ ಇದು ತೊಗೊಳ ನಾ ಒಟ್ಟು ತಲ್ಯಾಗ ತಲೆ ಹಿಂಗೆ ಜೋಮ್ ಹಿಡ್ದಂಗೆ ಆಗ್ತದೆ ರೀ. ಕೈ ಕಾಲು ಹೆಂಗೆ ಜೋಮ್ ಹಿಡಿತಾವೆ ನೋಡ್ರಿ ಫ್ರೆಂಡ್ಸ, ಆ ಥರ ಜೋಮ್ ಹಿಡ್ದಂಗೆ ಆಕತ್ತಾವ. ಹಾಗಾಗಿ ತೊಗೊಂಡೇ ಇಲ್ಲ ನಾನು. ಸೊ ಈಗ ಮಂತ್ಲಿ ಆಗೋಣ ಐದು ದಿವ್ಸಕ್ಕೆ ಬಾ ಅಂತ ಹೇಳ್ಯಾರ, ಅವಾಗ ಹೋಗೋಣ ಹೇಳಿ ಮತ್ತೆ ಎಕ್ಸ್ಚೇಂಜ್ ಮಾಡಿ ತೊಗೊಂಡು ಬರ್ತೀನಿ. ಅಂದ್ರೆ ಅದು ಒಬ್ಬೊಬ್ರಿಗೆ ಗುಳಿಗೆ ಆಗಿ ಬರಲ್ಲ ಅಂತ ಹೇಳ್ತಾರೆ ನೋಡಿರಿ. ನಿನ್ನೆ ಒಂದು ಮೈಕೈ ನೋವು ಗುಳ್ಗೆ ತೊಗೊಂಬ ಅಂದಿದ್ದೆ ಯಜಮಾನ್ರಿಗೆ. ಭಾಳ ಸುಸ್ತು, ಸೊಂಟ ನೋವು, ಕೈಕಾಲು ಹರಿಯೋದು, ಕಿಬ್ಬೊಟ್ಟೆ ನೋವು ಭಾಳ ಐತ್ರಿ. ಅದಕ್ಕೆ ತೊಗೊಂಡು ಬಂದಾರ, ಇದ್ರೊಳಗೆ ಹಾಕಿನಂದ ಇದ್ರಾಗ ಇಲ್ಲ ನೋಡಿರಿ. ಇವು ತೊಗೊಂಡಿಲ್ಲ ರೀ ಫ್ರೆಂಡ್ಸ್. ಈಗ ನಾ ಮೂರು ದಿನ ಆಯಿತು, ಒಂದೇ ದಿನ ತೊಗೊಂಡೆ. ಅದು ಫುಲ್ ತಲೆ ಹೆಂಗಂದ್ರೆ ಅಯ್ಯೋ ಕೇಳಬೇಡ್ರಿ ನೀವು. ಆ ತಲೆ ತೋರಿಸಿದ್ರು ನನ್ನ ತಲೆ ಹೌದೇನಲ್ಲ ಅನ್ನಂಗೆ ಫೀಲ್ ಆಗ. ನೀನು ಅದು ಕೈಕಾಲು ಹರಿದಕ್ಕೆ ಸೊಂಟ ಹರಿದಕ್ಕೆ ಗುಳಿಗೆ ತೊಗೊಂಬಂದಾರ ನೋಡ್ರಿ, ಅವು ತೊಗೊಂಡಿನಿ. ಕಿಬ್ಬೊಟ್ಟೆ ನೋವು ಕೈಕಾಲು ಹರಿದು ಕಮ್ಮಿ ಆಯ್ತು ರೀ, ಬಟ್ ಕಿಬ್ಬೊಟ್ಟೆ ನೋವು ಜಾಸ್ತಿಯಾಗಿ ಜಾಸ್ತಿ ನೋವು ಆಕತ್ ಬಿಡ್ತು ನೈಟ್. ಹಾಗಾಗಿ ತೊಗೊಳ್ಳೇಬೇಡ ಅಂತೇಳಿ ಡೌಟ್ನ್ಯಾಗನೇ ನೋಡಕ್ಕೆ ಹೋದ್ನೆ, ಈಗ ಪಿಲ್ಲೆ ಎಲ್ಲರ ಒಕ್ಕಟ್ ಬಿಡ್ತಾನೆ ರೀ. ಒಂದು ಇಟ್ಟಿದ್ದ ಸಾಮಾನು ಇಟ್ಟಿದ್ದ ಕಡೆ ಇಡಂಗಿಲ್ಲ ರೀ ಅವ ಅಂತರೂ. ಈ ಟ್ಯಾಬ್ಲೆಟನ್ನು ಇವು ತೋರ್ಸಕತ್ತಾನ. ಎರಡು ತೊಗೊಂಡ್ಬಂದಿದ್ರು, ನೀನೊಂದು ತೊಗೊಂಡಿನ ಅದನ್ನು, ಬಟ್ ಇನ್ನೊಂದು ಎಲ್ಲಿ ಇಟ್ಟನೆ ನೋಡ್ತೀನಿ. ಹನ್ನೆರಡು ಆದಾಗ ಶಿಖರ ತೊಗೊಳಕ್ಕೂ ಹೆದ್ರಿಕೆ ಗುಳ್ಗಿ ಎಣ್ಣೆ ಯಪ್ಪ, ಏನಾದರೂ ಒಂದು ಕೆಲಸ ಹೆಚ್ಚಿಗೆ ಮಾಡ್ಬೋದು. ಎಣ್ಣೆ ಗುಳ್ಗೆ ತೊಗೊಂಡ್ರಂದ್ರೆ ಜೂಕ ದೊಡ್ಡ ಸಂಕಟ ರೀ. ಮತ್ತು ಏನು ಮಾಡೋದು ಈಗ, ಆರಾಮಾಗಬೇಕಂತ ತೊಗೊಳ್ಳೇಬೇಕು, ಸೆಕೆಂಡ್ ಆಪ್ಷನ್ ಇರಂಗಿಲ್ಲ. ಬಟ್ ಒಂದು ಕಮ್ಮಿ ಆಗೈತಂದ್ರೆ ಇನ್ನೊಂದು ಹೆಚ್ಚಿಗೆ ಆದಂಗೆ ಆಗ್ಬಿಡುತ್ತಲ್ಲ, ಅದನ್ನ ಬೇಸರ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೆಂಗಿತ್ತು? ಪಿಲ್ಲೆ ಮುಂಜಾನೆ ಹೇಳಕ್ಕ ನಾ ಯಾಕಂತಿದ್ದಿ? ಈಗ ಬರೀ ಇದ ಸೋಗ್ ಮಾಡ್ರಿ ಈಗ.
मम्मी तिकडं सरक म्हणते.
ಹಾಂ, ಒಂಬತ್ತುವರೆ ಅಷ್ಟೊತ್ತಿಗೆ ನೀವು ಊಟಕ್ಕೆ ಹಾಕಿನ್ರಿ ಇವ್ರಿಗೆ.
मी सरक तिकडं.
ಸದ್ಯಕ್ಕೆ ಟೈಮ್ ಈಗ ಹನ್ನೆರಡು ಗಂಟೆ. ಅವ್ರ ಪಪ್ಪ ಬರತನ ಹಿಂಗೆ ಹಿಂಗೆ ಟುಕ್ ಬಡಿತಾರ.
पिलू सरक तिकडं मम्मी.
ಏ ಪಿಲ್ಲೆ, ನಿನ್ ಜಾಗಿನೇ ನಿಮ್ಮ ಮುಖ ಅಪ್ಪಾಜಿ. ಈ ದಿನದ ವ್ಲಾಗ ನಿಮ್ಗೆ ಹೆಂಗೆ ಅನ್ಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ಇನ್ನೂ ಏನಾದರೂ ಸ್ವಲ್ಪ ಬದಲಾವಣೆಗಳು ಮಾಡ್ಕೊಳೋದು ಬಾ ಮಾಡ್ಕೋಬೇಕು ಅಂತೇಳಿ ನನ್ನ ಕಡೆಯಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರಂದ್ರೆ ಕಮೆಂಟ್ ಮಾಡಿರಿ. ಮತ್ತು ಅದು ನಾನು ಖಂಡಿತ ಸಾಧ್ಯ ಆತಂದ್ರೆ ಮಾಡ್ತೀನಿ, ಸಾಧ್ಯ ಆಗದೆ ಇರುವಂಥದ್ದು ಟ್ರೈ ಮಾಡ್ತೀನಿ ಆದ್ರೂ. ಸೊ ಓಕೆ ರೀ, ಈ ಬ್ಲಾಗನ್ನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇದೇ ಥರದ ದಿನಚರಿಯ ವ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ.
मम्मी.
ಅಲ್ಲಿವರೆಗೂ ಬಾಯ್.